ಮೂರು ವರ್ಷ ಮೊದಲು ಬಂದಿದ್ದೆ ಇಲ್ಲಿ, ನಡೆದಾಡಕ್ಕಾಗಲ್ಲ, ನಿಲ್ಲಕ್ಕೆ ಆಗ್ತಿರಲಿಲ್ಲ. ಇವ್ರು ಕೂತದ್ದು ನನ್ನ ಗೋಳು ನೋಡ್ಕೊಂಡು ಕರೆದ್ರು, ಬಾರಪ್ಪ ಏನಪ್ಪ ನಿನಗೆ ಗೋಳು ಅಂತೇಳಿ. ಬಂದು ಕಾಲು ಹಿಡಿದು ಮ್ಯಾಲೆ ಎದಣಕ್ಕಾಗಿರಲಿಲ್ಲ, ಅವ್ರು ಕೈ ಹಿಡಿದು ಎತ್ತಿದ್ರು ಮ್ಯಾಲೆ. ಈಗ ಇಷ್ಟೋ ತನಕ ಬಂದು ನಾನು ದೇವಸ್ಥಾನದ ಹತ್ರ ಓಡಾಡ್ತಾ ಇದ್ದೀನಿ, ನನಗೆ ಸುಸ್ತು ಅನ್ನೋದು ಕಂಡಿಲ್ಲ ಇಲ್ಲಿ ಅವರಿಗೆ.
ಅಣ್ಣ, ಇದೇ ಕೈಯ ದೇವ್ರ ಕೈ ಕಾರಣ ಅಂತಲ್ಲ, ಸುಮ್ಮನೆ ಕೆಲಸಗಾರ.
ಏನೋ ಹೌದು, ಕೆಲಸಗಾರ. ನೀವು ಕರೆದಿದ್ದು ಬಂದ ಬಂದು ಕರೆದಾಗ ನನ್ನ ಕ- ಕಾಲಿಗೆ ಅಡ್ಡ ಬಿದ್ದು ಎದಣಕ್ಕೆ ಆಗ್ತಿರ್ಲಿಲ್ಲ, ಹಂಗೆ ಕೈ ಹಿಡಿದು ಎತ್ತಿದ್ರಿ, ಬೆನ್ನಿಗೆ ಹೊಡೆದು ಕಳಿಸಿರಿ, ಒಳ್ಳೇದಾಗುತ್ತೆ ಹೋಗ ನಿನಗೆ ಅಂತೇಳಿ. ಈಗ ನಾನು ಬಂದು ಇಲ್ಲಿ ದೇವ್ರ ಹತ್ರ ಬಂದಿದ್ದೀನಿ, ಬರೋಣ ಅಂತ ಆಸೆ ಬಂದಿದ್ದೀನಿ. ಬಂದು ನಾನು ಇಷ್ಟೊತ್ತಾಯ್ತು ಬಂದು ತಿರುಗಾಡ್ತೇನೆ, ನನಗೆ ಸುಸ್ತು ಅನ್ನೋದೇ ಕಂಡಿಲ್ಲ.
ಅಣ್ಣ, ಯಾವ ಊರಣ್ಣ?
ನಮ್ದು ಬೆಲ್ತಂಗಡಿ.
ಬೆಳ್- ಬೆಳ್ತಂಗಡಿ ಅಣ್ಣ.